ಹಾ ಬಸಪ್ಪ ಅವರೇ, ಈಗ ಅವರು ನಿಮ್ಮ ಸೊಸಿ ಅಂತ ನೀವು ಒಪ್ಕೊಂಡಿರಿ ಅಂದಂಗ ಆಯ್ತು. ಆದ್ರೂ ಮತ್ತೆ ನಿಮ್ಮ ಸೊಸಿ ನಿಮ್ಮನ್ನೆಲ್ಲ ಬಿಟ್ಟು ಮಗನ್ ಬಿಟ್ಟು ಬೇರೆದವ್ರ ಹಿಂದೆ ಓಡುವ ಕಾರಣ ಏನಾದ್ರೂ ಇರ್ಬೇಕಲ್ಲ?
ಹ್ಞೂನ್ರಿ, ಆಕಿ ಸರಿಗಿದ್ದಿದ್ದಿಲ್ಲ. ಆಕಿ ನನ್ನ ಮಗನ್ನ ಸುಮ್ಮನೆ ಬುಟ್ಟಿಗೆ ಹಾಕೊಂಡು ಮಳ್ ಮಾಡಿ ಮದ್ವೆ ಮಾಡ್ಕೊಂಡ್ ಬಂದಿದ್ಲು. ನಮಗೂ ಮೊದ್ಲು ಮೊದ್ಲು ಆಕಿ ಗುಣ ಏನಂತ ಗೊತ್ತಾಗಿದ್ದಿಲ್ಲ. ಆಮೇಲೆ ಆಮೇಲೆ ಯಾವಾಗ ಓಡೋಕತ್ಲು, ನನ್ನ ಮಗ ಯಾವಾಗ ಊರಿಗೆ ಹೋದ್ನಲ್ಲ, ಮನ್ಯಾಗ ಒಂದ್ ನಮ್ನಿ ವಿಚಿತ್ರ ವಿಚಿತ್ರ ಆಡಕತ್ಲಪ್ಪ. ಮನೆಗೆ ಆಗ ಆ ಫ್ರೆಂಡು ಈ ಫ್ರೆಂಡ್ ಅಂತ ಬರೇ ಗಂಡು ಹುಡ್ರನ್ ಕರ್ಸ್ಕೊಂತಿದ್ಲ. ಅದು ಎಲ್ಲ ನಮಗೆ ಇಷ್ಟ ಆಗ್ಲಿಲ್ಲ. ಅದಕ್ಕೆ ನಾವು ಬೈದ್ವಿ, ಹಿಂಗೆಲ್ಲ ಮನ್ಯಾಗ ಸರಿ ಅಲ್ಲವಾ, ನಾವು ದೊಡ್ಡ ಮನ್ತಂದವ್ರು, ಮನೆಗೆ ಹಿಂಗೆಲ್ಲ ಬರೋದು ಚಲೋ ಅಲ್ಲ, ನನ್ನ ಮಗ ಹಿಂಗ ಇಷ್ಟಪಡಲ್ಲ, ನನ್ನ ಮಗ ಇಲ್ಲ ಹಿಂಗೆಲ್ಲ ಮಾಡೋದು ಬೇಷ್ ಅನ್ಸಲ್ಲ ಅಂತೇಳಿ ಬೈದಕ್ಕೆ ಇನ್ನು ಇಲ್ಲಿ ಇರಕ್ಕಾಗಲ್ಲ ಅಂತೇಳಿ ಬಡ ಬಡ ಯಾವಾಗ ಹೋದ್ಲೋ ಏನೋ, ಯಾರೋ ಒಂದ್ ಹುಡುಗ ಬರ್ತಿದ್ದ, ಅದನ್ ಕುಟ ಓಡೇ ಬಿಟ್ಟ.
ಹೌದಾ? ಮತ್ತೆ ನನಗೆ ತಿಳಿದ ಮಟ್ಟಿಗೆ ನಿಮ್ಮ ಮಗ 6 ತಿಂಗಳಗಟ್ಲೆ ಅಲ್ಲಿ ದುಬೈದೊಳಗಿದ್ರ ನಿಮ್ಮ ಸೊಸಿ ಒಂದ್ ದಿವಸನೂ ಮಾತಾಡ್ಲಿಲ್ಲ ಗಂಡನ್ ಕೊಟ್ಟಾಗ ಫೋನ್ನಾಗ. ಆಮೇಲೆ ನೀವ್ಯಾಕ ಆಕಿ ಫೋನು ಕೊಟ್ಟಿದ್ದಿಲ್ಲ ಅಂತ ಮಾತಾಡಕ?
ಇಲ್ರಿ, ಮಾತಾಡಕ್ ಕೊಟ್ಟಿವಿ. ಯಾರು ಹೇಳಿದ್ರಿ ನಿಮಗೆ ಕೊಟ್ಟಿಲ್ಲ ಅಂತೇಳಿ? ಅಯ್ಯ, ಮಾತಾಡಕ್ ಕೊಟ್ರ ಈಕಿನ ವಲ್ವಲ್ ಅಂತಂದು ಆಕಿ ಕಡೆ ಏನ್ ಫೋನ್ ಇತ್ತಲ್ರಿ, ಅದನ್ನ ಸುಳ್ಳ ನೀರ್ನೆ ಬಿತ್ತು ಅಂತ ಹೇಳಿ, ಕಳದೈತಿ ನೀರ್ನೆ ಬಿತ್ತು ಹಂಗ ಹಿಂಗ ನಾವ ಹೇಳಕತ್ಲ್ರಿ. ನಾವು ನಮ್ ಫೋನ್ ಇತ್ತು ಮಾಡುವ ಅಂದ್ರ, ಏ ಇಲ್ರಿ ನಾನು ಆಮೇಲೆ ಮಾಡ್ತೀನಿ ಈಗ ಮಾಡ್ತೀನಿ ಅಂತ ಒಟ್ಟ ಮಾತಾಡ್ಲಿಲ್ರಿ ನನ್ನ ಮಗನ್ ಕೊಟ್ಟಾಗ. ಅಷ್ಟಕ್ಕೂ ನನ್ ಸೊಸಿ ಫೋನ್ ಕೊಟ್ಟಿಲ್ಲ ಅಂತಂದು ನಿಮಗೆ ಯಾರು ಹೇಳಿದ್ರಿ? ನನ್ ಸೊಸಿ ಏನಾರ ಬಂದು ಹೇಳಿಲ್ಲನ್ರಿ?
ನಮಗೆಲ್ಲ ಗೊತ್ತಾಗತ್ರಿ, <laughs> ನೀವೇನ್ ಹೇಳೋದ್ ಬೇಕಿಲ್ಲ.
Objection your honour. Okay Rajashekhar ಅವರೇ, ನೀವು ಕ್ರಾಸ್ ಕ್ವಶನ್ ಕೇಳ್ಬೋದು. ಬಸಪ್ಪ ಅವರೇ, ಈಗ ನಿಮ್ಮ ಮಗನ್ಗ ಮದ್ವಿ ಮಾಡ್ಕೊಂಡು ಆಕಿನ್ ಕರ್ಕೊಂಡ್ ಬಂದಿದ್ರ ಅಂದ್ರಲ್ಲ, ಈಗ ನಿಮಗ್ ಮೊದ್ಲಿಗೆ ಆಕಿ ಗುಣ ಗೊತ್ತಿತ್ತು ಅಥವಾ ಆಮೇಲೆ ಆಮೇಲೆ ತಿಳಿತು? ಇಲ್ರಿ, ನಮಗ್ ಮೊದಲ ಹೆಂಗ್ ಗೊತ್ತಾಗಿರ್ತೈತ್ರಿ? ಮೊದಲ್ ಗೊತ್ತಾಗಿದ್ರ ನಮ್ಮ ಮಗ ಬೈ ಬುದ್ಧಿ ಹೇಳಿ ಬೇಡ ಅಂತ ಹೇಳ್ತಿದ್ವಿ ರೀ. ಆಮೇಲೆ ಆಮೇಲೆ ಗೊತ್ತಾತ್ರಿ ಅದು. ಓಹೋ, ಆಮೇಲೆ ಗೊತ್ತಾಯ್ತೇನ್ರಿ? ಹಾ, ಮತ್ತ ಈ ವಿಚಾರ ನಿಮ್ ಮಗ ಹೇಳಿದ್ರೇನ್ರಿ? ಹಾ, ಮೊದಲ ತಿಳಿಸ್ಬೇಕಂತ ಮಾಡಿದ್ವಿ ರೀ. ಪಾಪ ನನ್ ಮಗ ಲವ್ ಮಾಡ್ಕೊಳಣ ಅದು ಬೇಜಾರಾಗ್ಬಾರ್ದು ಅಂತೇಳಿ ನಾವ ಬಾಳ ನುಂಗ್ಕೊಂಡು ಉಳ್ಕೊಂಡು ರೀ, ಬೇಡ ಹೇಳೋದು ಅಂತಂದು. ಅದಕ್ಕೆ ಮಿತಿ ಮೀರಿ ಹುಡುಗರ್ನ ಕರ್ಕೊಂಬರೋದು ಹಂಗ್ ಮಾಡಕತ್ಲ್ರೆ, ಅದಕ್ಕೆ ಒಂದ್ ದಿವ್ಸ ಹೇಳ್ಬಿಟ್ಟಿವ್ರಿ. ಓಹೋ, ಅಂದ್ರೆ ಅವರು ಕ್ಯಾರೆಕ್ಟರ್ ಲೆಸ್ ಅಂತ ನಿಮಗ್ ಅನ್ಸಿತ್ತು. ಅವರು ಒಟ್ಟ ಮನಿಯೊಳಗ ಸಂಸಾರ ಗಂಡ ಮಕ್ಳು ಅಂತ ಏನು ಮಾಡ್ಲಿಲ್ಲ. ಒಟ್ಟ ಮದ್ವಿ ಮಾಡ್ಕೊಂಡ್ ಬಂದಿದ್ದು ಸುಮ್ನ ಅಂತ ಮಾಡ್ಕೊಂಡ್ ಬಂದಾರ. ಏನೋ ಒಂದು ಶೋಕಿಗೆ. ಆ ಸರಿಯಾದ ಟೈಮಿಗೆ ನಿಮ್ ಮಗ ದುಬೈಗೆ ಹೋಗಿದ್ದಕ್ಕೂ ಅವರು ಚೆಲ್ಲಾಟಾಡೋದಕ್ಕೂ ಸರಿ ಆಯ್ತು ಅನ್ಸುತ್ತ ಅಲ್ರಿ? ಹ್ಞೂನ್ರಿ, ಹೌದು, ಹಂಗ ಮಾಡ್ಯಾಡ್ರಿ. ನಾವೆಷ್ಟು ಬುದ್ಧಿ ಹೇಳಿದ್ರು ಕೇಳಲ್ಲ. ಸುಮ್ ಸುಮ್ಕ ನಮ್ಮ ಮೇಲೆ ಅಪವಾದನ ಹಾಕಿಲ್ರಿ. ನನ್ ಗಂಡ ಹಂಗ್ ಮಾಡ್ತಾನ, ನಮ್ಮ ಅತ್ತೆ ಹಿಂಗ್ ಮಾಡ್ತಾಳ, ನಮ್ಮ ಮೈದ್ ಹಿಂಗ್ ಮಾಡ್ತಾನ, ನಮ್ಗ ಅವ್ ಕಾಟ ಕೊಡ್ತಾರ ಅಂತ ಸುಳ್ ಸುಳ್ಕ ಮಂದಿ ಮುಂದೆ ಹೇಳ್ಕೋಬೇಕು ಅಂತಂದು ಏನೇನೋ ಪಿರುತಿ ಏನೇನೋ ಅದೇನಂತಾರಲ್ರಿ, ಪ್ರೀ ಪ್ಲಾನ್ ಹಂಗೆಲ್ಲ ಮಾಡತ್ತಿಲ್ರಿ. ನಾವು ಹಂಗೆಲ್ಲ ಮಾಡ್ಬಾರ್ವಾ, ಮನಿ ಮರ್ಯಾದೆ ಹಂಗೆ ಅಂತ ಎಲ್ಲ ಹೇಳಿದ್ರಿ. ಅಂದ್ರು ಕೇಳಿಲ್ರಿ. ಆ ಹುಡುಗ ಆಕಿ ಜೊತೆ ಯಾರ ಬರ್ತಿದ್ದಲ್ರಿ, ಅವ್ ಫೋಟೋನು ತಕೊಂಡಿವ್ರಿ ಆಕಿ ಗೊತ್ತಿಲ್ದಂಗ. ಯಾಕಂದ್ರ ನಾಳೆ ನಮ್ಮ ಮಗ ಕೇಳ್ದ, ನನ್ ಹೆಂಡ್ತಿ ಅಂತಕಲ್ಲ ಹಂಗ ಹಿಂಗಂತ ಫೋಟೋ ತಕೊಂಡಿವ್ರಿ. ಆಮೇಲೆ ಸಾಕ್ಷಿ ಸಾಕ್ಷಿ ಬೇಕಲ್ರಿ, ಇಟ್ಕೊಂಡಿದ್ವಿ ನಾವು ಅವನ್ನೆಲ್ಲ. ಬೇಕಿರ ಅವು ಅದಾವ್ರಿ ಫೋಟೋ, ಬೇಕಿರ ತೋರಿಸ್ತೀವ್ರಿ ಅಂತ ಕೆಟ್ಟ ಹೆಣ್ಮಗಳದಾಳ್ರಿ. ನಾವ್ ಯಾವಾಗ ಮನ್ಯಾಗ ಬಂದೋಬಸ್ತಾಗ ಹಿಂಗ್ ಬೇಡ ಅನ್ನಕತ್ತೀವಿ ನೋಡ್ರಿ, ಅವಾಗ ಇಲ್ಲಿ ನಮ್ ಕೆಲಸ ಆಗಲ್ಲ ಅಂತೇಳಿ ಬಿಟ್ಟು ಹೋಗೇ ಬಿಟ್ರಿ ಅದನ್ನ ಕರ್ಕೊಂಡು. ಓಹೋ, ಹಂಗಾದ್ರೆ ಅವರು ಪೂರ್ತಿ ಒಂಥರ ಅಸಹ್ಯ ಸ್ವಭಾವ, ಅಂದ್ರೆ ಬರೀ ಪರಪುರುಷರ ಸವಾಸ ಮಾಡ್ಕೊಂಡಿರೋ ಹೆಂಗ್ಸ ಅಂತ ಆಯ್ತು. ಪಾಪ ನಿಮ್ಗೆ ಏನ್ ಮಾಡಕ್ಕಾಗುತ್ತೆ, ಮನಿ ಮರ್ಯಾದೆ ಹೋಗುತ್ತಂತ ನೀವು ತಿಳುವಳಿಕೆ ಹೇಳಿರಿ, ಆದ್ರೂ ಅವ್ರ ಮಾತು ಕೇಳಿಲ್ಲ. ಕಡೆಗೆ ಒಂದ್ ದಿವಸ ಹೋಗೇ ಬಿಟ್ರ. ಅದ್ರಲ್ಲಿ ನಿಮ್ ತಪ್ಪು ಏನಿಲ್ಲ, ನೀವೇನ್ ಅವ್ರನ್ನ ಓಡಿ ಹೋಗು ಅಂತ ಕಳ್ಸಿಲ್ಲ, ಅವ್ರಾಗೆ ಅವ್ರಾಗ ಹೋಗ್ಯಾರ. ಹಂಗಂದ್ರ ನಿಮ್ಗೆ ಅದ್ರ ಬಗ್ಗೆ ಯಾವ ಮಾಹಿತಿ ಏನಿಲ್ಲಲ್ಲ?
ಏ ಚಚೆ, ಹಂಗೇನಾರ ಇದ್ದಿತ್ತಂದ್ರೆ ನಾವು ಬಿಡ್ತಿದ್ದಿಲ್ರಿ. ನಮಗ್ ಗೊತ್ತೇ ಇಲ್ರಿ. ಯಾವಾಗ ಏನ ಸ್ಕೆಚ್ ಹಾಕೊಂಡು ಇಬ್ರು ಹೋಗೇ ಬಿಟ್ಟಾರಿ. That's all, your honour. ಇವ್ರದ್ದು ಯಾವುದೇ ತರ ಅಪರಾಧನೂ ಇಲ್ಲ, ಇವ್ರಿಗೆ ಆ ಬಗ್ಗೆ ಮಾಹಿತಿನೇ ಇಲ್ಲ. ಅವರು ಅವ್ರಾಗೆ ಅವ್ರ ಬಾಯ್ ಫ್ರೆಂಡ್ ಕುಟ್ಟ ಓಡ್ ಹೋಗಿದ್ದು. ಆಮೇಲೆ ಅವರು ಕ್ಯಾರೆಕ್ಟರ್ ಸರಿಗಿಲ್ಲ, ಕ್ಯಾರೆಕ್ಟರ್ಸ್ ಹೆಣ್ಮಗಳಾಗಿರ್ಲಿಂದ ಇವ್ರ ಮೆಂತೆನದ್ ಮರ್ಯಾದೆ ಹೋಗೋ ಪ್ರಶ್ನೆ ಇದ್ರು ಇವರೆಲ್ಲ ತಡ್ಕೊಂಡದಾರ. ಇದ್ರೊಳಗೆ ಇವ್ರ ತಪ್ಪೇ ಇಲ್ಲ. ಹಾಗಿದ್ರು ನಮ್ಮ ಎದುರು ವಕೀಲ ಯಾಕೆ ಇವ್ರ ಮೇಲೆ ಕೇಸ್ ಹಾಕ್ಯಾರೋ ಗೊತ್ತಿಲ್ಲ. ಈಗ ಇವರು ಎಲ್ಲ ತಿಳುವಳಿಕೆ ಹೇಳಿ ಅವ್ರಿಗೆ ಹೋಗ್ಬೇಡ ಅಂತ ಹೇಳಿದ್ಮೇಲೂ ಇವ್ರಿಗೆ ಗೊತ್ತಿಲ್ದಂಗೆ ಹೋಗಿರೋದು ಕಾರಣ ಇವ್ರ ಅಪರಾಧ ಇಲ್ಲ. ಮೇಲ್ನೋಟಕ್ಕೆ ಎಲ್ಲರಿಗೂ ಗೊತ್ತಾಗಿದ್ದ ಇದು. ಹಂಗಿದ್ರೆ ನಮ್ಮ ಎದುರು ಪಾರ್ಟಿ ವಕೀಲರಿಗೆ ಯಾವ ತರ ಇದು ಅನಿಸ್ತೋ ಗೊತ್ತಿಲ್ಲ. ಮೀನಾ ಅವರೇ, ನೀವೇನಾದ್ರೂ ಕ್ರಾಸ್ ಕ್ವಶನ್ ಮಾಡೋದಿದ್ಯಾ?
Yes your honour. Basappa ಅವರೇ, ನೀವು ಹೇಳಿದ್ರಿ ನಿಮ್ಮ ಸೊಸಿ ಬಾಯ್ ಫ್ರೆಂಡ್ ಕೂಟ ಇದ್ದಾಗ ಫೋಟೋ ತೆಗ್ದೀವಿ ಹಂಗೆಲ್ಲ ಅಂತ ಹೇಳಿ. ಸರಿ, ಫೋಟೋ ಅಷ್ಟೇ ತೆಗ್ದಿದ್ರ ಅಥವಾ ವಿಡಿಯೋನು ಮಾಡಿದ್ರ?
ಇಲ್ರಿ, ನನ್ನ ಮಗ ಹೇಳಿದ್ರಿ ಫೋಟೋ ಅಷ್ಟೇ ತೆಗ್ದೈತೆ ಅಂತ ಹೇಳಿ. ನನಗೆ ಅದ್ರ ಬಗ್ಗೆ ಗೊತ್ತಿಲ್ರಿ. ನನ್ನ ಮಗ ರೀ, ನನ್ನ ಮಗ ಫೋಟೋ ತೆಗ್ದಿದ್ದು.
ನಿಮ್ಮ ಮಗ ಅಂದ್ರ ಯಾರು?
ಅದೇ ರೀ, ಎರಡನೇ ಮಗ ರಾಜು ರೀ.
Your honour, Raju ಅವ್ರನ್ನ ಕರೆಸ್ಬೇಕಾಗಿ ವಿನಂತಿ.
ರಾಜು ಅವ್ರನ್ನ ಕರಿಯಪ್ಪ. ರಾಜು, ರಾಜು, ರಾಜು.
ಬರ್ರಿ, ಕಟ್ಕಟ್ ಒಳಗೆ ಬರ್ರಿ. ರಾಜು ಅವರೇ, ಸತ್ಯವನ್ನು ಹೇಳುತ್ತೇನೆ, ಸತ್ಯವನ್ನು ಬಿಟ್ಟು ಬೇರೆ ಏನು ಹೇಳುವುದಿಲ್ಲ ಅಂತ ಪ್ರಮಾಣ ಮಾಡ್ರಿ.
ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನು ಬಿಟ್ಟು ಬೇರೆ ಏನು ಹೇಳುವುದಿಲ್ಲ.
ಓಕೆ ಸರಿ, ಈಗ ನೀವು ಫೋಟೋ ನಿಮ್ಮ ಅತ್ತಿಗೆ ಮತ್ತು ನಿಮ್ಮ ಅತ್ತಿಗೆ ಬಾಯ್ ಫ್ರೆಂಡ್ ಕೊಟ್ಟಾಗ ಫೋಟೋ ನೀವು ತೆಗ್ದಿರಿ ಅಂತ ನಿಮ್ಮ ತಂದೆಯವ್ರು ಹೇಳಿದ್ರು. ಯಾವಾಗ ತೆಗೆದ್ರಿ, ಯಾವಾಗೆಲ್ಲ ತೆಗೆದ್ರಿ ಫೋಟೋನ?
ಅದು ನಮ್ಮ ಅತ್ತಿಗೆ ಯಾವಾಗ ನೋಡು ಬೇರೆ ಒಂದೊಂದು ಹುಡುಗನ್ ಕರ್ಕೊಂಡ್ ಬರ್ತಿದ್ರಿ ಮನಿಗೆ. ನಾನು ತಿಳಿಸಿ ಹೇಳಿದ್ರಿ, ಕೇಳಿಲ್ರಿ. ಅಣ್ಣಗೂ ಹೇಳಿದ್ರಿ, ಅಣ್ಣ ಬಾಳ ನಮ್ಮ ಅತ್ತಿಗೆ ಪ್ರೀತಿ ಮಾಡ್ತಿದ್ನಲ್ರಿ, ಹಂಗಾಗಿ ನಂಬ್ಲಿಲ್ರಿ. ನಂಬ್ಲಾರ್ದಕ್ಕ ಮತ್ ಇನ್ನೇನ್ ಮಾಡ್ಬೇಕ್ರಿ? ತಿಳಿಸಿ ಹೇಳಿದ್ರು ಈಕಿ ಕೇಳುವಳ್ಳು ಆತ್ ನೋಡ್ರಿ, ನಂಬವಲ್ಲ. ಅದಕ್ಕ ಏನ್ ಮಾಡ್ಬೇಕಂತೇಳಿ ಒಂದ್ ದಿವ್ಸ ಇವ್ರು ಯಾರ ಬಾಯ್ ಫ್ರೆಂಡ್ ಕರ್ಕೊಂಬಂದು ಕುಂತು ಅದೆಲ್ಲ ಏನೇನ ಮಾಡ್ತಿದ್ರಿ. ಅವನ ನಾನು ಕದ್ದು ಫೋಟೋ ತೆಗ್ದಿದ್ರಿ.
ಓಹೋ, ಕದ್ದು ಫೋಟೋ ತೆಗ್ದಿದ್ರಿ. ಆದ್ರ ನಿಮ್ಗೆ ಇನ್ನೂ ಒಂದು ಗೊತ್ತ್ರಿ, ಫೋಟೋ ಎಡಿಟ್ ಮಾಡೋದು ಬಂದೈತಿ ಈಗ ಹೊಸದು. ಯಾರಿಗಾದ್ರೂ ಫೋಟೋ ಎಡಿಟ್ ಮಾಡ್ಬೋದು. ಇವಾಗೆಲ್ಲ ನೋಡ್ತಿರಲ್ಲ, ಮೊಬೈಲ್ ಒಳಗೂ ಎಡಿಟ್ ಮಾಡ್ಬೋದು. ಆಮೇಲೆ ಫೋಟೋಸ್ ಈಗ ಐಶ್ವರ್ಯ ನಿಂತಿರ್ತಾಳ, ಐಶ್ವರ್ಯ ಬಾಜುಕ ನೀವು ನಿಂತಿರ್ತೀರಿ. ಹಂಗಂತ ಹೇಳಿ ಐಶ್ವರ್ಯ ನಿಮ್ಮ ಬಾಜುಕ್ ಬಂದು ನಿಂತ್ಕೊಂಡು ಫೋಟೋ ತೆಗಿಸ್ಕೊಳಕ್ಕಾಗತ್ತಾ? ಇಲ್ಲ, ಯಾರೋ ಒಬ್ಬ ಬೇರೆ ನಿಂತಿರ್ತಾನ, ಅವ್ರ ಒಂದು ಮುಖಕ್ಕೆ ನಿಮ್ಮ ಮುಖ ಹಚ್ಚಿ ನಿಂದಿರ್ಸಿರ್ತಾರ, ಹೌದಿಲ್ಲ? ಅದ್ರಂಗ ಇಲ್ಲ ನಿಮ್ದೊಂದು ಸಪ್ರೇಟ್ ಫೋಟೋ ತಕೊಂಡು ಅವ್ರ ಐಶ್ವರ್ಯ ಫೋಟೋ ತಕೊಂಡು ಅದನ್ನ ಎಡಿಟ್ ಮಾಡಿರ್ತಾರ. ಈ ತರ ಮಾಡ್ಬೋದಲ್ಲ? ಹೌದಾ ಮೀನಾ, ಕರೆಕ್ಟ್ ಪಾಯಿಂಟ್ ಹಾಕಿದ್ ನೋಡು. ಯವ್ವ ಯವ್ವ, ಏನ್ ಶಾಣೆ ಐತೆ ಯವ್ವ ಹುಡುಗಿ. ಅವ್ರು ಮಾಡಿರೋದ ಅದ ಸಗಣಿ ತಿನ್ನೋ ಉದ್ಯೋಗನ ಕರೆಕ್ಟ್ ಹಿಡಿದ್ ನೋಡು.
ಏ ಇಲ್ರಿಪ್ಪ, ನಾನ್ ಯಾಕೆ ಹಂಗ್ ಮಾಡಕ್ ಹೋಗ್ಲಿ? ನಾನಿಲ್ಲ ನಮ್ಮ ಅಣ್ಣನ ಜೀವನ ಹಾಳು ಮಾಡ್ಬೇಕಂತ ಮಾಡಿದ್ನೇನ್ರಿ? ನನಗ ನಮ್ಮ ಅಣ್ಣ ಅತ್ತಿಗೆ ಚಂದಾಗಿರ್ಬೇಕಂತಾನೆ ಇಷ್ಟ. ಇಲ್ದಕ್ಕ ನಾನು ಹೆಂಗ ಬುದ್ಧಿ ಹೇಳ್ತಿದ್ದೇನ್ರಿ? ಹೇಳ್ತಿದ್ದಿಲ್ರಿ. ಮಾತ್ ಕೇಳಾರ್ದಕ್ಕ ಫೋಟೋ ತೆಗೆದು ಅಣ್ಣಗೆ ಹಾಕಿದ್ದೆ ಅಷ್ಟೇ ಬಿಟ್ರೆ ನಾನೇನು ಕೆಡಿಸ್ಬೇಕನ್ನೋ ಉದ್ದೇಶ ಇದ್ದಿಲ್ರಿ.
ಸರಿ, ನಿಮಗ ಭಾಗ್ಯರ ಮೇಲೆ ಅಭಿಪ್ರಾಯ ಹೆಂಗಿತ್ತು? ಅಂದ್ರೆ ಒಳ್ಳೆ ರೀತಿಯಿಂದ ಇತ್ತು, ಕೆಟ್ಟ ರೀತಿಯಿಂದ ಇತ್ತು?
ಏ ಏನ್ರಿ ಹಿಂಗಂತೀರಿ? ನಾವು ನಮ್ಮ ಅಣ್ಣನ ಏನ್ರಿ ಎಷ್ಟಾಗ್ಲಿ ಅತ್ತಿಗೆ ರೀ. ಏ ಒಳ್ಳೆ ರೀತಿಲಿಂದ ರೀ, ಅತ್ತಿಗೆ ಅಂದ್ರ ತಾಯಿ ಸಮಾನ್ರಿ. ನಾನು ಅದೇ ದೃಷ್ಟಿಯೊಳಗ ಅಷ್ಟು ಗೌರವ ಕೊಡ್ತಿದ್ರಿ ನಾನು.
ಏ Laxmiakka, ಒಂಚೂರು ಸರಿ ಇಲ್ಲಿ ಹೋಗಿ ಅಲ್ಲೇ ಹೋಗಿ ಚಪ್ಪಲಿ ತಗೊಂಡು ಮಕ್ಕ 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 ಹೊಡೆದು ಬರ್ತೇನೆ, ಸರಿ ಇಲ್ಲ ತಗ. ಯಾಕ್ಲೇ ಪ್ರೇಮಿ ಅಷ್ಟೇ ಸಿಟ್ಟಿ ಇದ್ದೆ?
ಅಲ್ಲ ಬಾಳೆ ನೋಡಿ ಎಷ್ಟು ಬಾಯ್ ಬಿಟ್ರೆ ಬರೀ ಸುಳ್ಳು ಬೊಗಳ್ತಾನ. ಅಲ್ಲ ನನಗ ಗೊತ್ತಾತ ಎಷ್ಟು ನಮ್ಗೆ ಕಾಟ ಕೊಟ್ಟನಂತ, ಅತ್ತಿಗೆ ಅಂತ ಮರ್ಯಾದೆ ಕೊಟ್ಟನಂತ. ವಾಯ್ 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 ಏನ್ ಬಾಯ ಹೊಲಸು ಬಚ್ಚಲ ಅದ. ತಡಿಲ್ಲ ತನ್ನ ಮಾತು ಏಸಿ ಕೆರ ತಗೊಂಡು ಜ್ವರ ಬರೋರ್ಗು ಹೊಡೆ ಬರ್ತಾನೆ ತಡಿಲ್ಲ ತಗ. ತಡಿಲೆ ಅಲ್ಲಿ ಹೊಡ್ಯಾಕ ನಿಂತ ನೋಡಲ್ಲಿ ಒಂದೊಂದ ಮಾತ್ನಾಗ ಹೊಡಿತಾಳ, ನೀ ಕೈಲಿ ಹೊಡ್ಯೋದ್ ಬೇಡ, ಮಾತ್ನಾಗ ಹೊಡ್ತಾ ಅವಳಲ್ಲಿ ನೋಡು ಸುಮ್ಮನೆ ಕುತ್ಕೊಂಡು. ಹೌದಾ, ನಿಮಗ ಹಂಗ ಒಳ್ಳೆ ರೀತಿಯಿಂದ ಅತ್ತಿಗೆನ ಭಾವನೆ ಇತ್ತಂದ್ರ ನೀವ್ ಯಾಕೆ ಫೋಟೋ ಗಿಟು ಅಂತಂದ ತೆಗಿಯಕ್ ತಲೆ ಕೆಡ್ಸ್ಕೊತಿದ್ರಿ? ನಿಮ್ಮ ಅಣ್ಣ ಬಂದ್ಮೇಲೆ ಗೊತ್ತಾಗ್ತಿತ್ತು, ಅತ್ತಿಗೆ ಗೊತ್ತಾದ್ಮೇಲೆ ಆತ್ನ ಎಲ್ಲ ತಿಳ್ಕೊಂತಿದ್ದೆ. ನೀವು ಪರ್ಟಿಕ್ಯುಲರ್ ಫೋಟೋ ತೆಗೆದು ಅವರಿಗೆ ತೋರಿಸಿ ಇದನ್ನೆಲ್ಲ ಮಾಡ್ಬೇಕಂದ್ರ ಇದ್ರೊಳಗೇನೋ ನಿಮ್ದು ಒಂದು ದುರುದ್ದೇಶ ಏನೋ ಕಾಣ್ಸಕತ್ತೈತಪ್ಪ ನನಗೆ ಮಾತ್ರ.
ಇದು ಅದು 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 ಅದು, ಏ ಏ, ನಾವು ಹಂಗೆಲ್ಲ ಇಲ್ರಿ. ನನ್ಗೆ ಯಾಕೆ ಹಂಗೆ ದುರುದ್ದೇಶ? ನಮ್ಮ ಮನೆ ನಿಂತ್ರಿಕಿ.
That's all your honour. ನಾನು ಇವ್ರ ತಾಯಿಯರನ್ನ ವಿಚಾರಣೆ ಮಾಡ್ಬೇಕಂತ ವಿನಂತಿ ಮಾಡ್ಕೋತೀನಿ. ಯವ್ವ, ಈಕೆ ನನ್ನ ಕೇಳ್ತಾಳ, ನಾನು ಏನಂತ ಈಕೆಗೆ ಉತ್ತರ ಕೊಡ್ಬೇಕ ಯವ್ವ?
ಏ ಅಂಜ್ಬೇಡಲಿ, ಅಂಜಿದ್ರ ಎಲ್ಲ ನಮ್ದ ತಪ್ಪಂತಾರ. ಏನ ಮಾತಾಡೋದು ಬೇರೆ ಯಂತ್ರ ಮಾತಾಡ, ಅಂಜಿಲ್ಲ ಅರ್ಧಂಗ ಅಂದ್ರ ನಾವು ಮಾತಾಡೋದೆಲ್ಲ ಕರೆಕ್ಟ್ ಇರುತ್ತ.
ಹ್ಞೂ ಹ್ಞೂ ಹಂಗ ಮಾಡ್ತೀನಿ ತಡ್ರಿ, ನಾ ಯಾಕೆ ಈ ಹೆಡ್ಬಿಟ್ಟಿ ಅಂಜಕ್ ಹೋಲಿ.
ಹಾ ಕರೀರಪ್ಪ, ಅವ್ರ ತಾಯಿ ಯಾರು? ಹಾ ಚೆನ್ನಮ್ಮ. ಹಾ ಕರೀರಿ. ಚೆನ್ನಮ್ಮ, ಚೆನ್ನಮ್ಮ, ಚೆನ್ನಮ್ಮ.
ಹಾ ನಿಮ್ಮ ಹೆಸರೇನ್ರಿ? ಅಯ್ಯ ಈಗ ಗಂಟ್ಲ ಹರಂಗ ಇಡೀ ಕೋರ್ಟ್ ಕೇಳಂಗ ಚೆನ್ನಮ್ಮ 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 ಅಂತ ಮೂರು ಬೇರೆ ಒದ್ರಿದ್ರಲ್ಲ ಯವ್ವ, ಕಿವಿಗೇನ್ ಗೂಟ ಬಡ್ಕೊಂಡು ಇನ್ನೂ ಕಿವಿ ಕೇಳಿಲ್ಲನ?
Silent silent.
ಇದು ಕೋರ್ಟು, ನಾವೇನ್ ಕೇಳ್ತೀವಿ ಅದಕ್ಕೆ ಮಾತ್ರ ಉತ್ತರ ಕೊಡ್ಬೇಕು. ಈಗ ನಿಮ್ಗೇನು ಹೆಸರು ಹೇಳಕ್ ತ್ರಾಸಾಗತ್ತಾ ಅಥವಾ ಹೇಳ್ತೀರಾ? ಅದೇನ್ ದೊಡ್ಡದ ಬಿಡೆಯವ್ವ, ನಮ್ಮಪ್ಪ ನಮ್ಮವ್ವ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಹೆಸರಿಟ್ರ, ಅದಕ್ಕೆ ಯಾಕೆ ಹೇಳಕ್ ಹಿಂದ್ ಮುಂದ್ ನೋಡ್ಲಿ, ನನ್ನ ಹೆಸರು ಚೆನ್ನ ನೋಡುವ. ಬಿಡಾಡಿ ಅಡಿಬಿಟ್ಟಿ ಸೊಸಿ ಅಂತ ಸೊಸಿ ಹುಚ್ಚುಮುಳಿ ಕೋರ್ಟ್ನೆ ತನ್ನ ಮಾನ ಮರ್ಯಾದೆ ತೆಗ್ದದ್ದಲ್ದನ ಇಲ್ಲಿ ನನ್ನ ಹೆಸರು ನನ್ನ ಬಾಯ್ಬಿಟ್ಟಿಗೆ ಹೇಳ್ಬೇಕಂತ ನನ್ನ ಹೆಸರೇನು ಗೊತ್ತಿಲ್ಲ ನೀ ಎಡಬಿಟ್ಟಿಗೆ. ಮಾಡ್ತೀನಿ ಇನ್ನ. ಹಾ ಹೇಳ್ರಮ್ಮ, ಈಗ ನೀವು ನಿಮ್ಮ ಸೊಸಿ ಭಾಗ್ಯ ಅವರನ್ನ ನೀವು ಮನಸ್ಪೂರ್ವಕವಾಗಿ ಸೊಸಿ ಅಂತ ಒಪ್ಕೊಂಡಿದ್ರು ಅಥವಾ ಏನೋ ಮಗ ಲವ್ ಮಾಡಿ ಮದುವೆ ಮಾಡ್ಕೊಂಬಂದಾನ ಆಕಿಯಿಂದ ಈಡಿಗೆ ಆಸ್ತಿ ಐತೆ ಅದು ಬರುತ್ತಾ ಅನ್ನೋ ಒಂದು ಉದ್ದೇಶಕ್ಕೆ ಒಪ್ಕೊಂಡಿದ್ರು? ಅಯ್ಯ ಅಯ್ಯ ಎಸ್ ಬರೀ ಹೇಳ್ಬೇಕ ಅಯ್ಯೋ, ನನ್ನ ಗಂಡ ಉತ್ತರ ಹೇಳ್ದ, ನನ್ನ ಮಗ ಹೇಳ್ದ, ಮತ್ತೆ ನಾನೇ ಹೇಳ್ಬೇಕೇನೆ? ಅಯ್ಯ ಯಾಕಿ ಮತ್ತೆ ನನ್ನ ಮಗನ ಬೆನ್ನ ಹತ್ಕೊಂಡ್ ಬಂದ ಬಿಟ್ಟಿದ್ಲ ಲವ್ ಮಾಡಿ, ಇನ್ನೇನ್ ಮಾಡಕ್ಕಾಗತ್ತೆ? ಅದಕ್ಕೆ ಮಗ ಪ್ರೀತಿ ಮಾಡೋದಕ್ಕೆ ಬೆಲೆ ಕೊಟ್ಟು ಆಕಿನ ಮನೆ ಸೇರ್ಸ್ಕೊಂಡ್ವಿ. ಈಡಿಗೆ ಆಸ್ತಿ ನಂಗೆ ಇತ್ತಂದ್ರ ನಾವ ನೋಡಿ ಚಲೋದು ಇನ್ನ ಬೇರೆ ಯಾವ್ದಾರ ನೋಡಿ ಮದ್ವೆ ಮಾಡ್ತಿದ್ವಿ. ಹಂಗಂದಿದ್ರ ಪ್ರೀತಿ ಮಾಡೋದಕ್ಕೆ ಮನೆ ಹೋಗಿಸ್ಕೊಡೋದು ಮತ್ತೆ ಅದಕ್ಕೆ ಇಲ್ಲಿ ಇಲ್ಲಿ ತಂದು ನಿಂದ್ರ ಸಂಗಾತ್ ನೋಡ್ ನಮ್ಮ ಹಣೆ ಬರ. ಮತ್ತೆ ನಾನು ಕೇಳ್ಪಟ್ಟೆ ನೀವು ನಿಮ್ಮ ಸೊಸಿಗೆ ಭಾಳ ಕಾಟ ಕೊಟ್ಟಿರಂತೆ, ಮತ್ತೆ ನೀವು ನಿಮ್ಮ ಮಗಳು ನಿಮ್ಮ ಮಗ ನಿಮ್ಮ ಗಂಡ ಎಲ್ಲರೂ. ಹೌದಾ? ಯಾರು ಹೇಳಿದ್ರು? ಕರೆಸವ್ರನ್ನಿಲ್ಲಿ ಇಲ್ಲೇ ಕೋರ್ಟ್ ಕಟ್ಟಿ ಕಟ್ಟಿದಾಗ ಯಾರು ಕಾಟ ಕೊಟ್ಟದ್ದನ್ನ ನೋಡ್ಯಾರ ಯಾರವ್ರು ಕರೆಸಬೇಕು. ಯಾರು ಆಕಿ ಹುಡುಗ ನನ್ನ ಸೊಸಿ ಅಕ್ಕಿ ಬಂದು ಹೇಳೋಣ, ಆಕಿನ್ನ ಕರೆಸಿಲ್ಲ, ಕರೆಸಿಲ್ಲ ಆಕಿನ್ನ ಜೊಟ್ಲಿಡದ ಮಕ್ಕ ಮಕ್ಕ ಹೊಡಿತ ನನ್ನ ಮಗ ದ್ರೋಹ ಮಾಡಿ ಮೋಸ ಮಾಡಿ ನಮ್ಮ ಮನಿ ಮಾನ ಮರಿ ತೆಗೆದು ಹೋಗ್ದದ್ದಲ್ದನ ಮತ್ತೆ ಈಗ ಇಲ್ಲಿ ಹಿಂಗೆಲ್ಲ ಹೇಳೇನಂತೀನಿ. ಆಕೆ ಹೋಗಿಲ್ಲ ಅಡ್ಬಿಟ್ಟಿ ನನ್ನ ಮೊದ್ಲೇ ನನ್ನ ಮಗನ್ ಮೊದ್ಲೇ ಹೆಂಡತಿ ಹೋಗಿದ್ದು ಆಕೆ ಹೇಳಿರ್ತಾಳೆ ನಿನಗೆ ಎಲ್ಲಿಗ ಕರೆಸಕಿನ. ಈ ಎಡ್ಬಿಟ್ಟಿಗೆ ಏನು ಮತ್ತೆ ಆಕೆ ಸತ್ತು ಸ್ವರ್ಗ ಸರಳ ಈಗ ಈಕಿ ಬಂದ್ ಹೇಳಿ ಈಕಿ ಇಷ್ಟೆಲ್ಲ ಮಾಡ್ತಾ ಈಕಿ ಹಂಗ ಏನೋ ಕಲ್ಪನೆ ಮಾಡ್ಕೊಂಡು ನನಗೆ ಹೇಳಕ್ ಬರ್ತಾ ನನ್ ಮುಂದೆಲ್ಲ ಬರ್ದೆ ನಾ ಕೇಳ್ತ ನಾನು. ಅಯ್ಯೋ ಊರೆಲ್ಲ ಆಟ ಆಡ್ಸಕ್ಕೆ ನಾನು ನನಗ ದಿಮಾಕ್ ಮಾಡಿ ಇಲ್ಲಿ ಕೋರ್ಟ್ನ ನಿಂತ್ಕೊಂಡು ಪ್ರಶ್ನೆ ಕೇಳ್ತಾ ಪ್ರಶ್ನೆನ ನೋಡು ನೋಡು ಈಕಿ ಹೆಂಗೆ ಚಳ್ಳ ತಿನಿಸಿ ಈಕಿನ್ನ ಕೋರ್ಟ್ನಾಗ ಅಸಹ್ಯ ಮಾಡ್ಬಿಡ್ತೀನಿ.